ಇವತ್ತು ಮಾಡ್ತಾ ಇರೋದನ್ನು ನೀವು ಒಂದು ತಿಂಗಳವರೆಗೂ ಸ್ಟೋರ್ ಮಾಡಿ ಇಟ್ಕೊಂಡು ಯೂಸ್ ಮಾಡ್ಬೋದು. ಇದನ್ನು ನೀವು Breakfast, ಲಂಚು, ಡಿನ್ನರು ಯಾವುದಕ್ಕಾದ್ರೂ ಮಾಡ್ಕೋಬೋದು. ಈಗ ಮಕ್ಕಳ ಸ್ಕೂಲ್ಸ ಮತ್ತೆ ಸ್ಟಾರ್ಟ್ ಆಗ್ಯಾವ್ರಿ. ಇದನ್ನು ಒಮ್ಮೆ ಮಾಡ್ಕೊಂಡು ನೀವು ಮಕ್ಕಳಿಗೆ ಈ ರೀತಿ ಮಾಡಿ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು. ಇದನ್ನು ನೀವು ಪ್ರೋಟೀನ್ ಪೌಡ್ರ್ ಅಂತಲೂ ಕರಿಬೋದು. ನನ್ನ ರೀತಿಯಲ್ಲಿ ಒಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡ್ರಿ. ಈ ಕಡಾಯಿಗೆ ನಾನು ಒಂದು ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ಎಣ್ಣೆ ಕೈಲಿ ರೀ. ನೋಡಿ, ನಾನಿಲ್ಲಿ ಮೆಜರ್ಮೆಂಟಿಗೆ ನಾನಿಲ್ಲಿ ಇದನ್ನು ಒನ್ ಫೋರ್ತ್ ಆಗಸ್ಟ್ ಐತ್ರಿ, ಇದು ಒನ್ ಫೋರ್ತ್ ಬೌಲ್ ಆಗಷ್ಟ ಇದನ್ನು ತೊಗೊಂಡಿದ್ದೀನಿ. ಆಮೇಲೆ ಇದರಲ್ಲೇ ನಾನಿಲ್ಲಿ ಒಂದು ಸ್ಪೂನ್ ಅದ್ರಿ, ಇದರಲ್ಲೇ ಉಳಿದಿರುವ ಎಲ್ಲ ಮೆಜರ್ಮೆಂಟನ್ನು ತೊಗೊಂಡು ಹಾಕಿದ್ದೀನಿ. ಯಾವ್ದು ಒನ್ ಫೋರ್ತ್ ಹಾಕಿನಿ ಮತ್ತು ಎಷ್ಟು ಸ್ಪೂನ್ಸ್ ಹಾಕಿನಿ ಅಂತ ಹೇಳಿ ನಾನು ನಿಮಗೆ ಹೇಳ್ತೀನಿ ರೀ. ಇಲ್ಲಿ ನೋಡಿರಿ, ಒನ್ ಫೋರ್ತ್ ಅದರಲ್ಲೇ ಒಂದು ಬಟ್ಲಾಗಷ್ಟನ್ನು ನಾನು ಏನು ಮಾಡೀನಿ, ತೊಗರಿ ಬೇಳೆನ ತೊಗೊಂಡೀನಿ ರೀ. ಕರೆಕ್ಟಾಗಿ ಮೆಜರ್ಮೆಂಟ್ ಮಾಡಿನೇ ಹಾಕ್ರಿ. ಎರಡು ಸ್ಪೂನ್ ಆಗಷ್ಟೇ ನಾನಿಲ್ಲಿ ಕಡಲೆಬೇಳೆನ ಹಾಕ್ತಾಯಿದ್ದೀನಿ ನೋಡಿ. ಎರಡು ಸ್ಪೂನ್ ಆಗಷ್ಟೇ ಹೆಸರುಬೇಳೆ, ಎರಡು ಸ್ಪೂನ್ ಆಗಷ್ಟೇ ಉದ್ದಿನಬೇಳೆ ನೋಡಿ, ಎರಡು ಸ್ಪೂನ್ ಆಗಷ್ಟೇ ಇಲ್ಲಿ ನಾನೇ ಹುರುಳಿ ಕಾಳನ್ನು ಹಾಕ್ತಾಯಿದ್ದೀನಿ ರೀ. ಹುರುಳಿನೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ರೀ. ಎರಡು ಸ್ಪೂನ್ ಆಗಷ್ಟೇ ಗೋಧಿಯನ್ನು ಹಾಕ್ತಾಯಿದ್ದೀನಿ. ಇದನ್ನು ಲೋ ಫ್ಲೇಮ್ದಲ್ಲಿ ಇಟ್ಟನೆ ಹುರ್ಕೊಂಡು ತೊಗೋಬೇಕ್ರಿ. ಇದನ್ನು ಹೈ ಫ್ಲೇಮು ಇಡಬೇಡ್ರಿ, ಮೀಡಿಯಮ್ ಫ್ಲೇಮ್ದಲ್ಲಿನೂ ಇಡಬೇಡ್ರಿ. ನೋಡಿರಿ, ಇದನ್ನು ತುಂಬ ದಿನವರೆಗೆ ಇಷ್ಟು ಸ್ಟೋರ್ ಮಾಡ್ಬೇಕಂದ್ರೆ ಇದನ್ನು ಸಣ್ಣ ಉರಿಯಲ್ಲಿ ಇಟ್ಟನೆ ಲೈಟ್ ಗೋಲ್ಡನ್ ಕಲರ್ ಆಗೋವರೆಗೂ ಹುರಿದ್ಬಿಟ್ಟು ತಗೋ. ಇಲ್ಲ ಈ ರೀತಿ ನೀವು ಒಮ್ಮೆಲೆ ಹುರ್ಕೊಳ್ಳೋದು ಬೇಡ ಅಂದ್ರೆ ಸಪ್ರೇಟ್ ಸಪ್ರೇಟ್ ಆಗಿನೇ ಹುರಿದ್ಬಿಟ್ಟು ತಗೋರಿ. ಈಗ ಅಥವಾ ಮೀಡಿಯಮ್ ಫ್ಲೇಮ್ ಅಥವಾ ಹೈ ಫ್ಲೇಮ್ದಲ್ಲಿ ಇಟ್ಟರೆ ಏನಾಗ್ತದೆ, ಈ ಹೆಸರು ಬೇಳೆ ಉದ್ದಿನ ಬೇಳೆ ಸಣ್ಣವು ಇರ್ತಾವಲ್ರಿ, ಅವು ಬೇಗನೆ ಹುರಿದ್ಬಿಡ್ತಾವೆ. ಕಡಲೆಬೇಳೆ ಅದು ಹುರಿಯೋದಿಲ್ಲ, ಅಥವಾ ಮೇಲ್ಗಡೆಯಿಂದ ಹುರಿದು ಒಳಗಡೆಯಿಂದಲೇ ಹಸಿ ಉಳಿದಿರ್ತೈತಿ. ಅದಕ್ಕೆ ಲೋ ಫ್ಲೇಮ್ದಲ್ಲಿ ಇಟ್ಟನೆ ಹುರಿಬೇಕ್ರಿ. ಇದಕ್ಕೆ ನನಗೆ ಹತ್ತರಿಂದ ಒಂದು ಹನ್ನೆರಡು ನಿಮಿಷ ಬೇಕ್ರಿ. ನಾ ಟೈಮಿಗೆ ಹಚ್ಚಿದ್ದೆ ಹನ್ನೆರಡು ನಿಮಿಷ ತೊಗೊಂಡದ ಇಷ್ಟು ಹುರಿಲಕ್ಕ. ಅದಕ್ಕೆ ಲೋ ಫ್ಲೇಮ್ದಲ್ಲಿಟ್ಟು ಲೈಟ್ ಗೋಲ್ಡನ್ ಕಲರ್ ಆಗುವವರೆಗೂ ಹುರಿದ್ಬಿಟ್ಟು ತೊಗೊಂಡೇನ್ರಿ. ನೋಡಿ, ಎಷ್ಟು ಸ ಲೋ ಫ್ಲೇಮ್ದಲ್ಲಿಟ್ಟು ಅಡುಗೆ ಮಾಡ್ತಿರ್ತೀವಲ್ಲ ಅಷ್ಟನ್ನೇ ಅದು ಏನಾಗಿರ್ತದೆ ಅಂದ್ರೆ ಲಾಂಗ್ ಲಾಸ್ಟಿಂಗ್ ಇರ್ತೈತೆ, ಅಂದ್ರೆ ಭಾಳವರೆಗೂ. ಈಗ ಜೋರು ಒಮ್ಮೆ ಹೈ ಫ್ಲೇಮ್ದಲ್ಲಿಟ್ಟು ಅಡುಗೆ ಮಾಡ್ರೂ ಯಾವುದನ್ನು ಚೆನ್ನಾಗೂ ಆಗೋದಿಲ್ಲ, ಅದೇನಾರು ಸೀದರೆ ಹೋಗ್ತೈತಿ, ಅಷ್ಟು ಇದನ್ನಾಗಲ್ರಿ ಅದು. ನೋಡಿ, ಇಂಥವೆಲ್ಲ ಏನು ಮಾಡಬೇಕು, ಲೋ ಫ್ಲೇಮ್ದಲ್ಲಿಟ್ಟೇ ಹುರಿಬೇಕು. ನೋಡಿರಿ, ಈ ತಿರ್ ಈ ರೀತಿ ಲೈಟ್ ಕೆಂಪಗಾಗುವವರೆಗೂ ಹುರಿದ್ಬಿಟ್ಟು ತೊಗೋಬೇಕ್ರಿ ಇದನ್ನೆಲ್ಲ. ನೋಡಿ, ಇಷ್ಟು ಹುರಿದ್ರೆ ಸಾಕ್ರಿ. ಇದಕ್ಕೆ ನಾನು ಅದೇ ಸ್ಪೂನ್ದಿಂದನೇ ಒಂದು ದೊಡ್ಡ ಸ್ಪೂನ್ದಿಂದನೇ ಒಂದು ಸ್ಪೂನ್ ಆಗಷ್ಟೇ ಜೀರಿಗೆನ ಹಾಕ್ತಾಯಿದ್ದೀನಿ. ಅರ್ಧ ಸ್ಪೂನ್ ಆಗಷ್ಟೇ ಮೆಂತ್ಯ ಕಾಳನ್ನು ಹಾಕ್ತಾಯಿದ್ದೀನಿ. ನೋಡಿ, ಒಂದು ಸ್ಪೂನಾಗಷ್ಟೇ ಕಾಳುಮೆಣಸು. ಕಾಳುಮೆಣಸು ಜೀರಿಗೆ ಮೆಂತ್ಯ ಫ್ಲೇವರ್ ಅಂತೂ ಇಲ್ಲಿ ತುಂಬಾ ಚೆನ್ನಾಗಿ ಬಿಡ್ತದೆ. ಇದನ್ನೂ ಲೋ ಫ್ಲೇಮ್ದಲ್ಲಿಟ್ಟೆ ಹುರ್ಕೋಬೇಕ್ರಿ. ಆ ಜೀರಿಗೆ ಈಗಂತೂ ಕಡಾಯಿ ತುಂಬಾ ಬಿಸಿ ಇರ್ತದೆ, ಬೇಗನೆ ಹುರಿತದದು. ಆಮೇಲೆ ಇಲ್ಲೊಂದು ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಫ್ರೆಶ್ ಆಗಿರೋ ಕರಿಬೇವು ಸೊಪ್ಪಿದ್ದು ಹಾಕ್ರೆ ಟೇಸ್ಟ್ ಚೆನ್ನಾಗಿ ಬರ್ತದೆ. ಮತ್ತು ಕರಿಬೇವು ಸೊಪ್ಪು ಆರೋಗ್ಯಕ್ಕೆ ತುಂಬಾ ಒಳ್ಳೇದ್ರಿ. ಕರಿಬೇವು ಸೊಪ್ಪು ತಿನ್ನೋದ್ರಿಂದ ಮನುಷ್ಯನ ಹಿಮೋಗ್ಲೋಬಿನ್ನೂ ಕಡಿಮೆ ಆಗೋದಿಲ್ಲ. ನೋಡಿ, ಇಲ್ಲಿ ಒಂದು ಎಂಟರಿಂದ ಹತ್ತು ಬ್ಯಾಡಗೆ ಮೆಣಸಿನ್ಕಾಯಿ ಹಾಕಿದ್ದೀನಿ. ನೀವು ಖಾರ ತಿಂತಿದ್ರಂದ್ರೆ ಖಾರ ಇರೋ ಮೆಣಸಿನ್ಕಾಯನ್ನು, ಗುಂಟೂರು ಮೆಣಸಿನ್ಕಾಯನ್ನು ಹಾಕ್ಬೋದು. ಅವು ಅರ್ಧ ಅವು ಅರ್ಧನೂ ಹಾಕ್ಬೋದು. ಈಗ ಇದನ್ನು ಲೋ ಫ್ಲೇಮ್ದಲ್ಲಿಟ್ಟು ಆ ಕರಿಬೇವು ಸೊಪ್ಪನ್ನು ಕ್ರಿಸ್ಪಿ ಆಗಬೇಕು. ಮತ್ತು ಕಾಳು ಮೆಣಸು ಜೀರಿಗೆ ಮೆಂತ್ಯನೂ ಲೈಟಾಗಿ ಮೆಂತ್ಯ ಅದೆಲ್ಲ ಕೆಂಪಗಾಗೋವರೆಗೂ ಹುರಿದ್ಬಿಟ್ಟು ತಗೋತೀನಿ ರೀ ಇದನ್ನು.
ನೋಡಿ, ಇದನ್ನೂ ಒಂದು ಎರಡರಿಂದ ಮೂರು ನಿಮಿಷ ಆಗಷ್ಟ ಲೋ ಫ್ಲೇಮ್ದಲ್ಲಿಟ್ಟನೆ ಹುರ್ಕೊಂಡಿದ್ದೀನಿ ರೀ. ನೋಡಿ, ಈಗ ಚೆನ್ನಾಗಿ ಹುರಿದವಾಗ ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಅಲ್ಲೇನು ಮೆಜರ್ಮೆಂಟ್ ತೋರಿಸ್ನಲ್ಲ ಅದರಲ್ಲೇ ಒನ್ ಫೋರ್ತ್ ಬಟ್ಲಾಗಷ್ಟು ಕೊಬ್ಬರಿ ತುರಿಯನ್ನು ಹಾಕ್ತಾಯಿದ್ದೀನಿ ರೀ. ನೋಡಿ, ಒಂದು ಅರ್ಧ ಸ್ಪೂನ್ ಆಗಷ್ಟು ಅರಿಶಿಣ. ಇದನ್ನೆಲ್ಲ ಗ್ಯಾಸನ್ನು ಆಫ್ ಮಾಡಿಬಿಟ್ಟನೆ ಹಾಕ್ಬೇಕು ರೀ. ಸ್ವಲ್ಪ ಹಿಂಗು ಆ ಕಡಾಯಿ ಏನು ಬಿಸಿ ಇರ್ತದಲ್ಲ, ಆ ಬಿಸಿ ಒಳಗನೆ ಇದು ಎಷ್ಟು ಹುರಿತದಲ್ರಿ ಅಷ್ಟೇ ಹುರಿಬೇಕ್ರಿ ಇದನ್ನು. ತುಂಬ ಮತ್ತು ಗ್ಯಾಸ್ ಆನ್ ಮಾಡಿ ಹುರಿಬೇಡ್ರಿ. ಅಂದ್ರೆ ಲೈಟಾಗಿ ಆ ಬಿಸಿ ಇರುವ ಆ ಕಡಾಯಿ ಬಿಸಿದ್ರಲ್ಲೇ ರೋಸ್ಟ್ ಆಗ್ತದೆ ರೀ, ಅಷ್ಟೇ ಸಾಕ್ರಿ ಅದು. ನೋಡಿ, ಈಗೆಲ್ಲನೂ ಹುರಿದೈತಿ, ನೀಟಾಗಿ ಇದನ್ನು ಆಗೈತ್ರಿ. ಇದು ಏನಾಗ್ಬೇಕು ರೀ, ಕಂಪ್ಲೀಟಾಗಿ ಆರ್ಬೇಕು ರೀ. ಆರಿದ್ಮೇಲೆ ಇದನ್ನು ಏನು ಮಾಡ್ಕೋಬೇಕು, ಪುಡಿ ಮಾಡಿಬಿಟ್ಟು ತಗೋತೀನಿ ರೀ ನಾನು. ಈಗ ಇದು ಆರ್ಲಿ ರೀ. ನೋಡಿ, ಇದನ್ನು ಪ್ರೋಟೀನ್ ಪೌಡ್ರ್ ಅಂತಲೂ ಕರಿಬೋದು. ತುಂಬ ಹೆಲ್ದಿಯಾಗಿರುವಂಥ ರೆಸಿಪಿ ರೀ ಇದು. ನೋಡಿ, ಎಲ್ಲ ಕಾಳು ಇರೋದ್ರಿಂದ ನೋಡಿ ಮಿಕ್ಸಿ ಜಾರ್ ಇಲ್ಲ ನಮ್ಗೆ ಈ ರೀತಿ ಒಮ್ಮೆಲೆ ಹುರ್ಕೊಳ್ಳೋದು ಬೇಡ ಅಂದ್ರೆ ಒಂದೊಂದೇ ಕಾಳುಗಳನ್ನು ಸಪ್ರೇಟಾಗಿ ಹಾಕ್ಬಿಟ್ಟು ಹುರ್ಕೊಂಡ್ಬಿಟ್ಟು ತಗೋರಿ, ನಡೀತದೆ. ಇಲ್ಲ ಎಣ್ಣೆನೇ ಬೇಡ, ಡ್ರೈ ರೋಸ್ಟ್ ಮಾಡ್ತೀವಂದ್ರೆ ಆ ರೀತಿಯೂ ನಡೀತದೆ. ನೀವು ಎಣ್ಣೆ ಹಾಕ್ತೇನೆ ಹಾಗೇನೆ ಏನು ಮಾಡ್ಕೋಬೋದು, ಹುರಿದ್ಬಿಟ್ಟು ತಗೋಬೋದು. ನೋಡಿ, ಈಗ ಇದನ್ನು ಪೌಡ್ರ್ ಮಾಡ್ಕೊಂಡ್ರಿ, ನುಣ್ಣಗೆ ಪುಡಿ ಮಾಡ್ಕೊಂಡ್ರಿ. ನೋಡಿ, ಇದೇನ ಹಿಟ್ಟು ಬಿಸಿ ಹಿಟ್ಟಿನ ಥರ, ಗೋಧಿ ಹಿಟ್ಟಿನ ಥರ, ಅದು ಜೋಳದ ಹಿಟ್ಟಿನ ಥರ ಆಗೋದಿಲ್ಲ. ಸ್ವಲ್ಪ ಕೈಗೆ ತರಿ ತರಿಯಾಗಿಯೇ ಹತ್ತಿರ್ತದೆ, ಅದೇ ರೀತಿಯೇ ಪೌಡ್ರ್ ಆಗಿರ್ತದೆ ರೀ ಇದು. ನೋಡಿ, ಪೌಡ್ರ ರೆಡಿ ಆಗ್ಯದ್ರಿ. ನೋಡಿ, ಇದರಿಂದನೇ ನಾನೀಗ ಅನ್ನವನ್ನು ಹೆಂಗೆ ರೆಡಿ ಮಾಡ್ಕೋಬೇಕಂತ ಹೇಳಿ ಮಾಡಿ ತೋರಿಸ್ತೀನಿ ನೋಡಿರಿ. ಎಷ್ಟು ಚೆನ್ನಾಗಿ ಬಂದದ ನೋಡಿರಿ. ಆ ಮೆಂತೆ, ಜೀರಿಗೆ, ಕಾಳು ಮೆಣಸಿನ ಫ್ಲೇವರ್ ವಾಸ ತುಂಬಾ ಘಮ ಘಮನೆ ಬರ್ತಿರ್ತದೆ ರೀ. ಈಗ ನೋಡಿ, ಅನ್ನಕ್ಕೆ ಒಗ್ಗರಣೆ ಹಾಕಿ ತೋರಿಸ್ತೀನಿ ನಾನು. ಒಂದು ಅರ್ಧ ಸ್ಪೂನಾಗಷ್ಟೇ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ನೀವು ಇದನ್ನು ತುಪ್ಪದಲ್ಲೇನೂ ಮಾಡ್ಕೋಬೋದು, ಅದು ಟೇಸ್ಟ್ ಚೆನ್ನಾಗಿ ಬರ್ತದೆ ರೀ. ಎಣ್ಣೆ ಕಾಯ್ದ್ಮೇಲೆ ಸ್ವಲ್ಪ ಸಾಸಿವೆ, ಒನ್ ಫೋರ್ ಟೀ ಸ್ಪೂನ್ ಆಗಷ್ಟು ಸ್ವಲ್ಪ ಜೀರಿಗೆ. ನೋಡಿ, ಸಾಸಿವೆ ಜೀರಿಗೆ ಫ್ರೈ ಆದಮೇಲೆ ಒಂದು ಸ್ಪೂನಾಗಷ್ಟೇ ಶೇಂಗಾನ ಹಾಕ್ತಾಯಿದ್ದೀನಿ. ಇಲ್ಲಾಂದ್ರೆ ನೀವು ಗೋಡಂಬಿನೂ ಹಾಕೋಬೋದು. ಇನ್ನೊಂದು ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನೋಡಿರಿ, ಈಗ ಅದನ್ನೊಂದು ಸ್ವಲ್ಪ ಏನು ಮಾಡ್ಕೋತೀನಿ, ಫ್ರೈ ಮಾಡ್ಕೋತೀನಿ ರೀ. ಫ್ರೈ ಮಾಡಿದ್ಮೇಲೆ ನಾನಿಲ್ಲಿ ಏನು ಮಾಡ್ಬೇಕು ರೀ, ಅನ್ನವನ್ನು ಹಾಕ್ತಾಯಿದ್ದೀನಿ. ನೋಡಿ, ನೀವು ರಾತ್ರಿ ಮಾಡಿರುವ ಅನ್ನ ಮಿಕ್ಕಿತ್ತಂದ್ರೆ ಮಾಡ್ಕೋರಿ, ಅಥವಾ ಫ್ರೆಶ್ ಆಗಿರುವ ಅನ್ನ ಈ ರೀತಿ ಮಾಡಿ ಮಕ್ಳಿಗೆ ಬಾಕ್ಸಿಗಾದರೂ ಹಾಕ್ಕೊಡ್ರಿ, ತುಂಬಾ ಟೇಸ್ಟಿಯಾಗಿರ್ತದೆ. ನೋಡಿ, ಬೆಳಗ್ಗೆ ಒಮ್ಮೆ ಟೈಮ್ ಇರೋದಿಲ್ಲ, ಏನು ಮಾಡ್ಬೋದು ಅಂತೇಳಿ ಗೊತ್ತಾಗಲ್ಲ. ಈ ರೀತಿ ಒಂದು ಪೌಡ್ರ್ ಮಾಡಿ ಇಟ್ಕೊಂಡ್ರೆ ನೀವು ಮಕ್ಳಿಗೆ ಬಾಕ್ಸ್ ಇಮಿಡಿಯೇಟಾಗಿ ರೆಡಿ ಮಾಡ್ಬೋದು. ನೋಡಿ, ಇದು ಮಿಕ್ಸ್ ಮಾಡ್ಕೊಂಡಿಂದ ಸ್ವಲ್ಪ ಉಪ್ಪು ಹಾಕ್ತೀನಿ ರೀ. ಅನ್ನದಲ್ಲಿನೂ ಉಪ್ಪು ಹಾಕ್ಯದ ನೋಡಿ. ಉಪ್ಪು ಹಾಕಿಬಿಟ್ಟು ಆ ಪೌಡ್ರನ್ನ ಹಾಕೊಳ್ಳೋದು. ಆ ಅನ್ನಕ್ಕೆ ಎಷ್ಟು ಹತ್ತದ, ಒಂದು ಒಂದೂವರೆ ಸ್ಪೂನ್ ಆಗಷ್ಟು ಈ ರೀತಿ ಹಾಕೊಳ್ಳೋದು. ನೋಡಿ, ಒಂದೂವರೆ ಸ್ಪೂನ್ ಆಗಷ್ಟು ಹಾಕ್ಕೊಂಡು ಮಿಕ್ಸ್. ಅನ್ನ ಸ್ವಲ್ಪ ಅದ, ಅದ್ರ ತಕ್ಕಂಗೆ ನೀವು ನೋಡಿ ಮಿಕ್ಸ್ ಮಾಡ್ಕೊರಿ. ನೋಡಿ, ಇಲ್ಲ ನಮ್ಗೆ ಎಣ್ಣೆನೇ ಬೇಡ ಅಂದ್ರೆ ತುಪ್ಪದಲ್ಲಿನೂ ಮಾಡ್ಕೊರಿ, ಚೆನ್ನಾಗಿರ್ತದೆ. ನೋಡಿ, ಎಲ್ಲ ಪೌಡ್ರ ನೀಟಾಗಿ ಮಿಕ್ಸ್ ಆಗ್ಯದ ರೀ.
ನೋಡಿ, ಬಿಸಿ ಬಿಸಿಯಾಗಿ ಟೇಸ್ಟಿಯಾಗಿರುವಂಥ ಇದನ್ನು ನೀವು ಪ್ರೋಟೀನ್ ಪೌಡರ್ ಅಂತಲೂ ಕರಿಬೋದು. ಪ್ರೋಟೀನ್ ನೋಡಿರಿ, ತುಂಬಾ ಹೆಲ್ದಿಯಾಗಿರುವಂಥ ರೆಸಿಪಿ ರೆಡಿ ಆಗ್ಯದ ರೀ. ನೋಡಿ, ಬಿಸಿ ಬಿಸಿ ನೋಡಿರಿ, ಇದ್ರ ಜೊತೆ ಮತ್ತೇನು ಬೇಡ. ನೀವು Breakfast ಇಗೂ ಮಾಡ್ಕೋಬೋದು, ಲಂಚು, ಡಿನ್ನರು ಯಾವುದಕ್ಕಾದ್ರೂ ಮಾಡ್ಕೋಬೋದು. ನೋಡಿರಿ, ಈ ರೆಸಿಪಿ ಇದಕ್ಕೆ ಏನು ಹೆಸರು ಇಡೋದು ಅಂತ ಹೇಳಿ ನೀವೇ ಕಮೆಂಟ್ ಮಾಡಿ ತಿಳಿಸ್ರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ನಾನಂತೂ ಪ್ರೋಟೀನ್ ಪೌಡ್ರ್ ಅಂತ ಇಟ್ಟೀನಿ, ನೀವೇನು ಹೆಸರು ಇಡ್ತೀರ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ.
ನೋಡ್ರಿ, ಆದಷ್ಟು ತಳ ದಿಪ್ಪಿರೋ ಕಡಾಯಿಯನ್ನೇ ತಗೋರಿ. ಈ ಕಡಾಯಿಗೆ ನಾನಿಲ್ಲಿ ಒಂದ್ ಬಟ್ಲಾಗಷ್ಟೇ ಕಡಲೆ ಬೇಳೆಯನ್ನ ಹಾಕ್ತಾ ಇದ್ದೀನಿ. ಇದನ್ನ ಲೋ ಫ್ಲೇಮ್ದಲ್ಲಿ ಇಟ್ಟನೆ ಹುರ್ಕೊಂಡು ತಗೋಬೇಕ್ರಿ. ಮೀಡಿಯಂ ಅಥವಾ ಹೈ ಫ್ಲೇಮ್ದಲ್ಲಿ ಇಡಬೇಡ್ರಿ. ಅವಾಗ ಏನಾಗ್ತೈತಿ, ಮೇಲ್ಗಡೆಯಿಂದ ಅಷ್ಟೇ ಹುರಿದಿರ್ತದ, ಒಳಗಡೆಯಿಂದ ಹಸಿನೇ ಇರ್ತದ್ರಿ ಅದು. ನೋಡಿ, ಲೋ ಫ್ಲೇಮ್ದಲ್ಲಿ ಇಟ್ಟನೆ ಒಂದ್ ಮೂರಿಂದ ನಾಲ್ಕು ನಿಮಿಷ ಟೈಮ್ ತಗೊಂಡದ್ರಿ. ಈ ರೀತಿ ಕೆಂಪಗಾಗೋವರೆಗೂ ಹುರಿದ್ಬಿಟ್ಟು ತಗೋಬೇಕ್ರಿ ಇದನ್ನ. ನೋಡಿ, ಕಡಲೆಬೇಳೆ ಚೆನ್ನಾಗಿ ಹುರಿದವ್ರಿ. ನೋಡಿ, ಪಾತ್ರೆ ತಳ ತಿಳು ಇರೋದ್ರಾಗೂ ಹುರಿಬೇಡ್ರಿ, ಚೆನ್ನಾಗಿ ಹುರಿಯೋದಿಲ್ಲ. ತಳ ದಿಪ್ಪಿರೋ ಕಡಾಯಿಯನ್ನೇ ತಗೊಂಡನೆ ಹುರಿರಿ. ಈಗ ಈ ಕಡಲೆಬೇಳೆಯನ್ನ ತಕ್ಕೋತಾ ಇದ್ದೀನಿ. ಮೆಜರ್ಮೆಂಟ್ಕ ನೀವು ಒಂದೇ ತರದ ಬಟ್ಲಾನೇ ತಗೋರಿ. ನೋಡಿ, ಇದನ್ನ ಈಗ ಪ್ಲೇಟಿಗೆ ಹಾಕೊಂಡಿದ್ದೀನಿ. ಈಗ ಅದೇ ಕಡಾಯಿಗೆ ಅದೇ ಬಟ್ಲೆ ಅರ್ಧ ಬಟ್ಲಾಗಷ್ಟೇ ಉದ್ದಿನ ಬೇಳೆಯನ್ನ ಹಾಕ್ತಾ ಇದ್ದೀನಿ. ನೋಡಿ, ಇದನ್ನು ಲೋ ಫ್ಲೇಮ್ದಲ್ಲಿಟ್ಟನೆ ಹುರ್ಕೊಂಡು ತಗೋತೇನೆ ರೀ. ನೋಡಿ, ಎಷ್ಟ್ ಚೆನ್ನಾಗಿ ಹುರಿತಿರ್ಲ ಅಷ್ಟು ದಿನ ನೀವು ಇದನ್ನ ಬಹಳ ದಿನದವರೆಗೂ ಇಟ್ಟು ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು. ಒಂದ್ ತಿಂಗಳವರೆಗೂ ಇಡ್ಬೋದ್ರಿ ಇದನ್ನ. ನೋಡಿ, ಉದ್ದಿನ ಬೇಳೆ ಈ ರೀತಿ ಲೈಟ್ ಕೆಂಪಗಾಗೋವರೆಗೂ ಹುರಿಬೇಕ್ರಿ. ಬಾ ತುಂಬಾ ಜಾಸ್ತಿನೂ ಹುರಿಬೇಡ್ರಿ, ಅವಾಗ ಟೇಸ್ಟ್ ಕೈ ಕೈ ಹತ್ತದ. ನೋಡಿ, ಈ ಕಡಲೆ ಬೇಳೆ ಸಾರಿ ಉದ್ದಿನ ಬೇಳೆನೂ ಅದೇ ಕಡಲೆ ಬೇಳೆ ಪ್ಲೇಟಿಗೆ ಹಾಕೊಂಡಿದ್ದೀನಿ ರೀ ನಾನು. ಈಗ ನೋಡಿ, ಅದೇ ಬಟ್ಲೆ ಒಂದ್ ಬಟ್ಲಾಗಷ್ಟ ಒಣ ಕೊಬ್ಬರಿಯನ್ನ ತುರಿದ್ಬಿಟ್ಟು ಹಾಕ್ತಾ ಇದ್ದೀನಿ. ನೋಡಿ, ಇಲ್ಲಿ ಒಂದು ನಾನು ಟೇಸ್ಟಿಯಾಗಿರುವಂಥ ಚಟ್ನಿ ಪುಡಿಯನ್ನ ಮಾಡಿ ತೋರಿಸ್ತಾ ಇದ್ದೀನಿ ರೀ. ನೋಡಿ, ಕಂಟಿನ್ಯೂ ಆಗಿನೇ ಈ ರೀತಿ ಕೈ ಆಡಿಸ್ಬಿಟ್ಟು ತಗೋರಿ, ಇಲ್ಲಾಂದ್ರೆ ಕೊಬ್ಬರಿ ಏನಾಗ್ತದೆ ಬೇಗನೆ ಸೀದ್ ಹೋಗ್ತದೆ. ಇಲ್ಲಿ ನಾನು ಒಂದು ಅರ್ಧ ಬಟ್ಲಾಗಷ್ಟ ಕರಿಬೇವು ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಕರಿಬೇವು ಸೊಪ್ಪು ಹಾಕ್ರಿ, ಫ್ಲೇವರ್ ತುಂಬಾನೇ ಚೆನ್ನಾಗಿ ಕೊಡ್ತದೆ. ನೋಡಿ, ಇದ್ರ ಜೊತೆನೆ ಹುರಿಯೋದ್ರಿಂದ ಏನಾಗ್ತದೆ, ಕರಿಬೇವು ಸೊಪ್ಪನ್ನು ಬೇಗನೆ ಕ್ರಿಸ್ಪಿ ಆಗ್ಬಿಡ್ತದೆ ರೀ. ನೋಡಿ, ಕರಿಬೇವು ಸೊಪ್ಪನ್ನು ಹುರಿದ ಕೊಬ್ಬರಿನೂ ಲೈಟ್ ಕೆಂಪಗಾಗೋವರೆಗೂ ಹುರಿದ್ಬಿಟ್ರೆ ಸಾಕ್ರಿ. ಈಗ ಆ ಕಡಲೆಬೇಳೆ ಉದ್ದಿನ ಬೇಳೆ ಇರೋ ಪ್ಲೇಟಿಗೆ ಇದನ್ನು ಹಾಕೊಂಡಿದ್ದೀನಿ. ಈಗ ಇದು ಕಂಪ್ಲೀಟ್ ಆಗಿ ಆರ್ಲಿ ರೀ. ಅನ್ಕ ತಕ ಇದನ್ನ ಸೈಡಿಗೆ ಇಡ್ತೀನಿ. ಇಲ್ಲೊಂದು ಎರಡು ಸ್ಪೂನ್ ಆಗಷ್ಟ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ದೊಡ್ಡದು ಒಂದು ನಿಂಬೆ ಹಣ್ಣು ಗಾತ್ರದಷ್ಟ ಹುಣಸೆ ಹಣ್ಣನ್ನ ತಗೊಂಡಿ ನೋಡ್ರಿ. ಈ ಹುಣಸೆ ಹಣ್ಣನ್ನ ಈ ಎಣ್ಣೆಯಲ್ಲಿ ಕರೆದ್ ಬಿಟ್ಟು ಹಾಕ್ಬೇಕ್ರಿ.
ನೋಡ್ರಿ, ಅದನ್ನ ಬಿಡಿ ಬಿಡಿ ಮಾಡಿ ಕರೆದ್ಬಿಟ್ಟು ತಗೊಳ್ಳೋಣ್ರಿ. ನೋಡಿ, ಈ ರೀತಿ ಕರೆದ್ಬಿಟ್ಟು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರ್ತದೆ. ಮತ್ತು ಹುಣಸೆ ಹಣ್ಣ ನೋಡ್ರಿ, ಬೇಗನೆ ಅಷ್ಟನ್ನೇ ಸ್ವಲ್ಪನೇ ಕರೆದ್ಬಿಟ್ಟು ತಗೋಬೇಕು. ಸ್ವಲ್ಪ ಕ್ರಿಸ್ಪಿ ಆದ್ರೆ ಸಾಕ್ರಿ. ನೀವು ಜಾಸ್ತಿ ಇದನ್ನ ಕರೆದ್ಬಿಟ್ರೆ ಏನಾಗ್ತೈತಿ, ಅವಾಗ ಹುಳಿ ಅಂಶ ಎಲ್ಲ ಹೋಗಿ ಟೇಸ್ಟ್ ಜಾಸ್ತಿ ಕರೆದ್ರಿಂದ ಕಹಿ ಆಗ್ತದ್ರಿ ಅದು. ನೋಡಿ, ಈಗ ಅದನ್ನ ಅನ್ಕತಕ್ಕ ನಾ ಏನ್ ಮಾಡ್ತಾ ಇದ್ದೀನಿ, ಬೇರೆ ಬೌಲ್ನಲ್ಲಿ ಹಾಕೋತಾ ಇದ್ದೀನಿ. ನೋಡಿ, ಇದನ್ನು ಸೈಡಿಗೆ ಇಡ್ತೇನೆ ರೀ ನಾನು. ಈಗ ಅದೇ ಉಳಿದಿರುವ ಎಣ್ಣೆಗೆ ಒಂದು ಎಂಟು ಬ್ಯಾಡಗೆ ಮೆಣಸಿನ್ಕಾಯಿನ ಹಾಕ್ತಾ ಇದ್ದೀನಿ ಕಲರ್ಗಾಗಿ. ಒಂದು ನಾಲ್ಕರಿಂದ ಐದು ಖಾರ ಇರೋ ಮೆಣಸಿನ್ಕಾಯಿನ ಹಾಕ್ತಾ ಇದ್ದೀನಿ. ಬೇರೆ ಬೇರೆ ಕಡೆ ಬೇರೆ ಬೇರೆ ಥರದ ಖಾರ ಇರೋ ಮೆಣಸಿನ್ಕಾಯಿನ ಸಿಗ್ತಾವ, ನೀವು ನಿಮ್ಮ ಕಡೆ ಯಾವದವಲ್ಲ ಅವನ್ನ ಹಾಕ್ರಿ. ಆ ಎಣ್ಣೆ ಒಳಗೆ ಆ ಮೆಣಸಿನ್ಕಾಯನ್ನು ಹುರಿದ್ಬಿಟ್ಟು ತಗೋತೀನಿ ರೀ. ಎಷ್ಟು ಚೆನ್ನಾಗೆಲ್ಲ ಹುರಿಯೋದ್ರಿಂದ ಫ್ಲೇವರು ಅಷ್ಟು ಚೆನ್ನಾಗಿ ಬರ್ತದೆ. ಮತ್ತು ಇದನ್ನು ಭಾಳ ದಿನದವರೆಗೆ ಅಂದ್ರೆ ಲಾಂಗ್ ಲಾಸ್ಟಿಂಗ್ ಆಗಿ ಇಡ್ಬೋದು ನೀವು. ನೋಡಿ, ತುಂಬ ಟೇಸ್ಟಿಯಾಗಿರುವಂಥ chutney pudi ರೀ ಇದು. ಅಥವಾ ನೀವು ಯಾವ್ಯಾವ ರೀತಿ ಚಟ್ನಿ ಪುಡಿಗಳನ್ನ ಮಾಡ್ತೀರಂತ ಹೇಳಿನೂ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡಿ, ಈ ರೀತಿ chutney pudi ಮಾಡಿರೋದ್ರಿಂದ ಮಕ್ಕಳಿಗೆ ಬಾಕ್ಸಿಗೆ ನಿಮ್ಗೆ ಏನಾದರೂ ಲೇಟ್ ಆಗಿತ್ತಂದ್ರೆ ಈಸಿಯಾಗಿ ಅನ್ನ ಮಾಡ್ಕೊಂಡು ಬಾಕ್ಸನ್ನು ರೆಡಿ ಮಾಡ್ಕೋಬೋದ್ರಿ. ಈಗ ಮಿಕ್ಸಿ ಜಾರನ್ನು ತೊಗೊಂಡಿದ್ದೆ ನಾನು. ಇದರಲ್ಲಿ ಶೇಂಗಾ ಪುಡಿಯನ್ನು ಮಾಡ್ಕೊಂಡಿದ್ದೆ. ನೋಡಿ, ಮಿಕ್ಸಿ ಜಾರ್ ಆದ್ರೂ ಸ್ವಲ್ಪನೂ ಹಸಿ ಇರಬಾರ್ದು, ಅಂದ್ರೆ ನೀರಿನ ಅಂಶ ಏನೂ ಇರಬಾರ್ದು, ಡ್ರೈ ಆಗಿರುವಂಥದ್ದು ತಗೋರಿ. ಫಸ್ಟ್ ನಾನು ಆ ಕರ್ದು ಇಟ್ಕೊಂಡಿರುವಂಥ ಹುಣಸೆ ಹಣ್ಣನ್ನು ಹಾಕ್ತಾ ಇದ್ದೀನಿ. ಈಗ ಮೆಣಸಿನ್ಕಾಯಿನ ಹಾಕೋತೀನಿ ರೀ. ಈಗ ಇದನ್ನ ಗ್ರೈಂಡ್ ಮಾಡ್ಕೋತೀನಿ ರೀ. ಫಸ್ಟ್ ಮೆಣಸಿನ್ಕಾಯಿ ಮತ್ತು ಹುಣಸೆ ಹಣ್ಣನ್ನೇ ಹಾಕೋಬೇಕ್ರಿ. ನೋಡಿ, ಈ ರೀತಿ ನಾನೇನು ಮಾಡ್ಕೊಂಡಿದ್ದೀನಿ ನೋಡಿ, ಆ ಬ್ಯಾಡಗೆ ಮೆಣಸಿನ್ಕಾಯಿದಿಂದ ಕಲರ್ನು ತುಂಬಾನೇ ಚೆನ್ನಾಗಿ ಬರ್ತದೆ. ನೋಡಿ, ಚಿಲ್ಲಿ ಪೌಡ್ರನ್ನ ಹಾಕಬೇಡ್ರಿ, ಮೆಣಸಿನ್ಕಾಯಿಯನ್ನ ಎಣ್ಣೆಯಲ್ಲಿ ಕರೆದ್ಬಿಟ್ಟನೆ ಹಾಕ್ರಿ, ಅವಾಗನೇ ಟೇಸ್ಟ್ ಚೆನ್ನಾಗಿ ಬರ್ತದೆ ರೀ ಅದು. ನೋಡಿ, ಬರೀ ಬೇಳೆ ಅಷ್ಟೇ ಹುರಿದು ಚಿಲ್ಲಿ ಪೌಡ್ರ್ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ ರೀ. ಈಗ ಬೇಳೆ, ಕೊಬ್ಬರಿ, ಕರಿಬೇವು ಸೊಪ್ಪನ್ನು ಹಾಕ್ತಾ ಇದ್ದೀನಿ. ನೋಡಿ, ಇದನ್ನೊಂದು ಸ್ವಲ್ಪ ಮೇಲೆ ಕೆಳಗೆ ಈ ರೀತಿ ಮಾಡಿ ಮಿಕ್ಸ್ ಮಾಡ್ಕೊಂಡ್ರಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ನೋಡ್ಬಿಟ್ಟು ಹಾಕೋರಿ. ಈಗ ಹುಳಿ ಹಾಕಿನಲ್ರಿ, ಅದಕ್ಕೊಂದು ಎರಡು ಸ್ಪೂನ್ ಆಗಷ್ಟೇ ಬೆಲ್ಲವನ್ನು ಪುಡಿ ಮಾಡಿ ಹಾಕಿದ್ದೀನಿ ರೀ. ನೋಡಿ, ಇದನ್ನ ತರಿ ತರಿಯಾಗಿನೇ ಗ್ರೈಂಡ್ ಮಾಡ್ಕೋತೀನಿ. ನೋಡಿ, ಫೈನ್ ಪೌಡ್ರ್ ಮಾಡ್ಕೋಬಾರ್ದ್ರಿ, ಈ ರೀತಿ ತರಿ ತರಿಯಾಗಿದ್ರೆ ಟೇಸ್ಟ್ ಚೆನ್ನಾಗಿ ಬರ್ತದೆ. ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಈ ರೀತಿ ತರಿ ತರಿಯಾಗಿನೇ ಗ್ರೈಂಡ್ ಆಗ್ಬೇಕು. ಎಷ್ಟು ಚೆನ್ನಾಗಿ ಬಂದದ ನೋಡ್ರಿ. ನೋಡಿ, ಇದೇ ರೀತಿನೇ ಇರ್ಬೇಕ್ರಿ. ಈಗ ಇದನ್ನ ಬೇರೆ ಪಾತ್ರೆಗೆ ಹಾಕೋತೀನಿ. ಇದಕ್ಕೊಂದು ಒಗ್ಗರಣೆಯನ್ನು ಹಾಕೋಬೇಕ್ರಿ ನಾವು. ನೋಡಿ, ಆ ಉದ್ದಿನ ಬೇಳೆ, ಕಡಲೆ ಬೇಳೆ ಘಮ ಘಮನೆ ವಾಸನೆನೂ ತುಂಬಾನೇ ಚೆನ್ನಾಗಿ ಬರ್ತಿರ್ತದ್ರಿ ಈ chutney pudi. ನೋಡಿ, ಈಗ ಇದನ್ನ ಈ ಪಾತ್ರೆಗೆ ಹಾಕೋತೀನಿ. ಇದಕ್ಕೊಂದು ಒಗ್ಗರಣೆಯನ್ನು ಹಾಕೋತೀನಿ ರೀ. ನೋಡಿ, ಇದನ್ನ ನೀವು ಬರೀ ಅನ್ನಕ್ಕಷ್ಟೇ ಅಲ್ಲ, ದೋಸೆ, ಇಡ್ಲಿ, ಪರಾಟ, ರೊಟ್ಟಿ, ಚಪಾತಿ ಎಲ್ಲದ್ರ ಜೊತೆನೂ ತಿನ್ಬೋದು ರೀ. ತುಂಬಾನೇ ಟೇಸ್ಟಿಯಾಗಿರ್ತದೆ.
ನೋಡಿ, ಇದನ್ನ ಈ ಪಾತ್ರೆಗೆ ಹಾಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಒಗ್ಗರಣೆನ ಹಾಕೊಂಡು ನೋಡ್ರಿ, ಅದು ಸ್ವಲ್ಪ ಕೆಳಗಡೆ ಫಸ್ಟ್ ಅದು ಹುಣಸೆ ಹಣ್ಣು ಮತ್ತು ಮೆಣಸಿನ್ಕಾಯಿ ಪೌಡ್ರ್ ಮಾಡಿದ್ದು ಉಳ್ದಿತ್ರಿ. ಈಗ ಅದನ್ನ ಏನು ಮಾಡ್ಕೊಂಡಿದ್ದೀನಿ, ನೀಟಾಗಿ ಮಿಕ್ಸ್ ಮಾಡಿ ನೋಡಿ. ಕಲರ್ನು ನೋಡ್ರಿ ಎಷ್ಟು ಚೆನ್ನಾಗಿ ಬಂದ. ಈಗ ಇದಕ್ಕೆ ಒಗ್ಗರಣೆ ನೋಡಿ, ತುಂಬ ಸಿಂಪಲ್ ಆಗ್ಯದ, ಕಡಿಮೆ ಇಂಗ್ರೀಡಿಯೆಂಟ್ಸ್ನು ಬಳಸೀವಿ ಮತ್ತು ಬೇಗನೆ ಮಾಡುವಂಥದ್ರಿ ಇದು. ನೋಡಿ, ನಾನು ದೊಡ್ಡ ಸ್ಪೂನಿಂದನೇ ಒಂದು ಸ್ಪೂನ್ ಆಗಷ್ಟು ಎಣ್ಣೆನ ಹಾಕ್ತಾ ಇದ್ದೀನಿ, ಒಂದು ಅರ್ಧ ಸ್ಪೂನ್ ಆಗಷ್ಟೇ ಸಾಸಿವೆ ಹಾಕ್ತಾ ಇದ್ದೀನಿ. ಸಾಸಿವೆ ಫ್ರೈ ಆದಮೇಲೆ ಇನ್ನೊಂದು ಸ್ವಲ್ಪ ಕರಿಬೇವು ಸೊಪ್ಪು, ಒಂದು ಸ್ವಲ್ಪ ಇಂಗನ್ನು ಹಾಕ್ತಾ ಇದ್ದೀನಿ. ಇಂಗು ಕಂಪಲ್ಸರಿ ಹಾಕ್ರಿ, ಫ್ಲೇವರ್ ತುಂಬಾನೇ ಚೆನ್ನಾಗಿ ಬರ್ತದೆ ಮತ್ತು ಇಂಗು ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದ್ರಿ. ಇಂಗು ಇವನ್ನ ಡೈಜೆಷನ್ ಒಳ್ಳೆ. ಆ ಇಂಗಿನ ಘಮದಿಂದ chutney pudi ಟೇಸ್ಟ್ ಇನ್ನೂ ಜಾಸ್ತಿ ಆಗ್ತದೆ ರೀ. ಈ ಈ ಒಗ್ಗರಣೆಯನ್ನ ಆ ಚಟ್ನಿ ಪುಡಿಗೆ ಸೇರ್ಸೋಣ್ರಿ. ನೋಡಿ, ಈಗ ಆ ಒಗ್ಗರಣೆಯನ್ನು ಆ chutney pudi ಜೊತೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಟೇಸ್ಟಿ ಆಗಿರುವಂಥ ಕಡಲೆಬೇಳೆ ಉದ್ದಿನಬೇಳೆ chutney pudi ರೆಡಿ ಆಗಿದ್ರಿ. ಇದು ಬಿಸಿ ಬಿಸಿ ಒಳಗೆ ಜೊತೆ ದೋಸೆ ಹಾಕೊಂಡು ತುಪ್ಪ ಹಾಕೊಂಡ್ರೆ, ಆಮೇಲೆ ಇಡ್ಲಿ ಜೊತೆ, ಆಮೇಲೆ ಪರಾಟ, ಬಿಸಿ ಅನ್ನಕ್ಕಂತೂ ತುಪ್ಪ ಹಾಕೊಂಡು ತಿಂದ್ರೆ ತುಂಬಾನೇ ಟೇಸ್ಟಿ ಆಗಿರ್ತದೆ ರೀ. ನೋಡಿ, ಅಥವಾ ನಿಮ್ಮ ಮಕ್ಕಳು ಎಲ್ಲೋ ಬೇರೆ ಕಡೆ ಸ್ಕೂಲು ಕಾಲೇಜ್ಗಿದ್ರು ಇದನ್ನ ನೀವು ಮಾಡಿ ಕಳಿಸ್ಬೋದು. ಇದು ಒಂದು ತಿಂಗಳವರೆಗೂ ಏನೂ ಆಗೋದಿಲ್ಲ ರೀ. ತುಂಬಾನೇ ಟೇಸ್ಟಿನೂ ಅದ ನೋಡಿ, ಹೆಲ್ದಿನೂ ಅದ. ನೋಡಿ, ಈ chutney pudi ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.
ಆದಷ್ಟು ತಳ ದಿಪ್ಪಿರೋ ಕಡಾಯಿಯನ್ನೇ ತಗೋರಿ. ಇಲ್ಲಿ ಒಂದು ಬಟ್ಲಾಗಷ್ಟು ತೊಗರಿ ಬೇಳೆಯನ್ನು ತಗೊಂಡಿದ್ದೀನಿ ರೀ. ಈಗ ಇದನ್ನು ಲೋ ಫ್ಲೇಮ್ದಲ್ಲಿಟ್ಟನೆ ಹುರಿದ್ಬಿಟ್ಟು ತಗೋತೀನಿ ರೀ. ಈ ತೊಗರಿ ಬೇಳೆ ಲೈಟ್ ಕೆಂಪಗಾಗೋವರೆಗೂ ಹುರಿದ್ಬಿಟ್ಟು ತಗೋಬೇಕ್ರಿ ಇದನ್ನು. ನೀವು ಮೀಡಿಯಮ್ ಅಥವಾ ಹೈ ಫ್ಲೇಮ್ದಲ್ಲಿ ಇಟ್ಟು ಹುರಿದ್ರೆ ಮೇಲ್ಗಡೆಯಿಂದ ಅಷ್ಟೇ ಬೇಳೆ ಹುರಿದಿರ್ತದೆ ರೀ, ಒಳಗಡೆಯಿಂದ ಹಸಿನೇ ಉಳ್ದಿರ್ತದೆ ರೀ, ಅದು ಚೆನ್ನಾಗಿ ಇದನ್ನಾಗಿರೋದಿಲ್ಲ. ನೋಡಿ, ಈ ರೀತಿ ಲೈಟ್ ಕೆಂಪಗಾಗೋವರೆಗೂ ಅಥವಾ ಗೋಲ್ಡನ್ ಕಲರ್ ಬರೋವರೆಗೂ ಹುರಿದ್ಬಿಟ್ಟು ತಗೋಬೇಕ್ರಿ. ಒಂದು ಇದಕ್ಕೆ ಎರಡರಿಂದ ಮೂರು ನಿಮಿಷ ಬೇಕಾಗ್ತದೆ ನೋಡಿರಿ. ಅವು ಹಸಿ ಬೇಳೆ, ಇವು ಹುರಿದಿರುವ ಬೇಳೆ, ಈ ರೀತಿಯಾಗಿಯೇ ಹುರ್ಕೋಬೇಕು. ಈಗ ಇದನ್ನು ಬೇರೆ ಪ್ಲೇಟಿಗೆ ಹಾಕೋತೀನಿ ರೀ. ನೋಡಿ, ಎಷ್ಟು ಚೆನ್ನಾಗಿ ಹುರ್ಕೋತೀವಲ್ರಿ ಅಷ್ಟು ದಿನ ಏನಾಗ್ತದೆ, ಲಾಂಗ್ ಲಾಸ್ಟಿಂಗ್ ಇರ್ತದೆ ಅಂತ ಹೇಳಿ ತೋ ಹೇಳ್ತಾ ಇದ್ದೀನಿ. ನೋಡಿ, ಇವು ಬೇಳೆ ಏನಾಗಲಿ ರೀ ಕಂಪ್ಲೀಟಾಗಿ ಆರ್ಲಿ ರೀ, ಹಸಕ್ ಬಸ್ಕ ಅಥವಾ ಹಸಿ ಬಿಸಿ ಹುರಿಬಾರ್ದು. ಅದೇ ಕಡಾಯಿಗೆ ಒಂದು ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ಎಣ್ಣೆ ಕಾಯ್ದ ಮೇಲೆ ಒಂದು ನಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಆ ಎಣ್ಣೆಯಲ್ಲೇ ಕರೆದು ಬಿಟ್ಟು ತಗೋತೀನಿ ರೀ. ನೋಡಿ, ಜಾಸ್ತಿನೂ ಕರಿಬೇಡ್ರಿ, ಇದನ್ನು ಲೋ ಫ್ಲೇಮ್ದಲ್ಲಿಟ್ಟೇ ಕರಿಯತ್ತೇನೆ. ಇಲ್ಲಾಂದ್ರೆ ಏನಾಗ್ತದೆ, ಜಾಸ್ತಿ ಕರೆದ್ರೆ ಅಂದ್ರೆ ನೀವು ಇದು ಆ ಹುಳಿ ಅಂಶ ಹೋಗಿ ಕಹಿ ಆಗ್ತದೆ ರೀ ಅವಾಗ ಮತ್ತೆ. ನೋಡಿ, ಕ್ರಿಸ್ಪಿ ಆದ್ರೆ ಸಾಕ್ರಿ. ನೋಡಿ, ಈಗ ಅದನ್ನು ಬೇರೆ ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ಈಗ ಅದೇ ಉಳಿದಿರುವ ಎಣ್ಣೆಯಲ್ಲಿ ನಾನು ಹನ್ನೆರಡು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕಿದ್ದೀನಿ. ನಾನು ಖಾರ ಏನು ಮಾಡ್ದೆ ಇಲ್ಲ, ಖಾರ ಇಷ್ಟ ಅಂದ್ರೆ ನೀವು ಇಲ್ಲಿ ಒಂದು ನಾಲ್ಕು ಖಾರ ಇರೋ ಮೆಣಸಿನ್ಕಾಯನ್ನು ಹಾಕೋಬೋದು. ನೋಡಿ, ನಮ್ಮನೇನಂತೂ ಖಾರ ಇಷ್ಟಪಡಲ್ಲ, ಅದಕ್ಕೆ ನಾನು ಬ್ಯಾಡಗಿ ಮೆಣಸಿನ್ಕಾಯಲ್ಲೇ ಮಾಡ್ತಾಯಿದ್ದೀನಿ. ಆ ಎಣ್ಣೆ ಒಳಗೆ ಈ ಮೆಣಸಿನ್ಕಾಯನ್ನು ಏನು ಮಾಡೀನಿ ರೀ, ಹುರಿದ್ಬಿಟ್ಟು ತೊಗೊಂಡೀನಿ ರೀ. ಈಗ ಇದನ್ನು ಬೇರೆ ಪ್ಲೇಟಿಗೆ ಹಾಕೊಂಡ್ರಿ.
ನೋಡಿ, ನಾನಿವತ್ತು ಕರ್ಬೇವಿನ ಕರಿಬೇವು ಸೊಪ್ಪಿನ ಚಟ್ನಿ ಪುಡಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಈಗ ಅದೇ ಉಳಿದಿರುವ ಎಣ್ಣೆಯಲ್ಲೇ ದೊಡ್ಡ ಬೌಲ್ಲೇ ಒಂದು ಬೌಲ್ ಆಗಷ್ಟು ಕರಿಬೇವು ಸೊಪ್ಪನ್ನು, ಫ್ರೆಶ್ ಆಗಿರುವ ಕರಿಬೇವು ಸೊಪ್ಪನ್ನು ತೊಳೆದ್ಬಿಟ್ಟು ಕಾಟನ್ ಬಟ್ಟೆಯಿಂದ ಒರೆಸ್ಬಿಟ್ಟು ಹಾಕೀನಿ ರೀ ನಾನು. ನೋಡಿ, ಇದನ್ನು ಲೋ ಫ್ಲೇಮ್ದಲ್ಲಿಟ್ಟು ಆ ಕರಿಬೇವು ಸೊಪ್ಪು ಕ್ರಿಸ್ಪಿ ಆಗೋವರೆಗೂ ಹುರಿದ್ಬಿಟ್ಟು ತಗೋತೀನಿ ರೀ ನಾನು. ನೋಡಿ ನೋಡಿ ಕ್ರಿಸ್ಪಿಯ ಲೋ ಫ್ಲೇಮ್ದಲ್ಲಿಟ್ಟು ಹುರಿದ್ರೇ ಆ ಕರಿಬೇವು ಸೊಪ್ಪಿನ ಕಲರ್ನು ಚೇಂಜ್ ಆಗಲ್ಲ ರೀ. ನೋಡಿ, ಕರಿಬೇವು ಸೊಪ್ಪಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮತ್ತು ಈಗಂತೂ ನೋಡಿ ಹೇರ್ಗೆ ಅಥವಾ ಹೇರ್ ಫಾಲ್ ಆಗ್ತಿತ್ತಂದ್ರೆ ಕರಿಬೇವು ಸೊಪ್ಪನ್ನು ಹಾಗೆ ತಿನ್ಬೇಕಂತ ಹೇಳ್ತಾರೆ. ಈ ರೀತಿ ಚಟ್ನಿ ಪುಡಿಯನ್ನು ಮಾಡಿಟ್ಕೋಬೋದು ರೀ, ತುಂಬಾ ಟೇಸ್ಟಿಯಾಗಿರ್ತದೆ. ನೋಡಿ, ಅದೇ ಕಡಾಯಿಗೆ ಒಂದು ಬಟ್ಲಾಗಷ್ಟು, ಯಾವ ಬಟ್ಲೆ ನಾನೇನು ತೊಗರಿಬೇಳೆ ಹಾಕಿನಲ್ರಿ ಅದರಲ್ಲೇನೆ ಒಂದು ಬಟ್ಲಾಗಷ್ಟು ಒಣ ಕೊಬ್ಬರಿಯನ್ನು ಹಾಕಿದ್ದೀನಿ ನಾನು. ಅಥವಾ ನೀವು ಯಾವ ರೀತಿ ಕರಿಬೇವು ಸೊಪ್ಪಿನ ಚಟ್ನಿ ಪುಡಿ ಮಾಡ್ತೀರಂತ ಹೇಳಿನೂ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಇದನ್ನು ಲೋ ಫ್ಲೇಮ್ದಲ್ಲಿಟ್ಟು ಲೈಟ್ ಕೆಂಪಗಾಗೋರ್ಗು ಅಷ್ಟೇನು ಹುರ್ಕೊಂಡಿದ್ದೆ, ತುಂಬಾ ಹುರಿಬೇಡ್ರಿ. ನೋಡಿ ನೋಡಿ ಇಷ್ಟ ಕೆಂಪಗಾದ್ರೆ ಸಾಕ್ರಿ. ಈಗ ಇದನ್ನು ಏನು ಮಾಡ್ತೀನಿ, ಬೇರೆ ಪ್ಲೇಟಿಗೆ ಹಾಕೋತೀನಿ ರೀ ನಾನು. ನೋಡಿ, ನಾನು ಆಲ್ರೆಡಿ ಇನ್ನೊಂದು ಥರ ಕರಿಬೇವು ಸೊಪ್ಪಿನ ಚಟ್ನಿ ಪುಡಿಯನ್ನು ಮಾಡಿಬಿಟ್ಟು ನಾನು ಆ ವಿಡಿಯೋವನ್ನು ಅಪ್ಲೋಡ್ ಮಾಡೀನಿ ರೀ. ನೋಡಿ, ಈಗ ಫಸ್ಟ್ ಮಿಕ್ಸಿ ಜಾರಿಗೆ ನಾನು ಏನು ಮಾಡ್ತಾಯಿದ್ದೀನಿ, ಆ ಕರಿದಿಟ್ಕೊಂಡಿರುವ ಅಥವಾ ಹುರಿದಿಟ್ಕೊಂಡಿರುವಂಥ ಮೆಣಸಿನ್ಕಾಯಿ ಮತ್ತು ಆ ಹುಣಸೆ ಹಣ್ಣು ನೋಡಿ, ಈಗ ಮತ್ತು ಆ ಕರಿಬೇವು ಸೊಪ್ಪನ್ನು ಹಾಕೋತೀನಿ ರೀ. ಈಗ ಇದನ್ನು ಫಸ್ಟ್ ಗ್ರೈಂಡ್ ಮಾಡ್ಕೋತೀನಿ ರೀ. ತರಿ ತರಿಯಾಗಿನೇ ಗ್ರೈಂಡ್ ಆಗ್ತೈತಿ, ಅಂದ್ರೆ ಆ ಮೆಣಸಿನ್ಕಾಯಿ ಅದು ಎಲ್ಲ ಫಸ್ಟ್ ಗ್ರೈಂಡ್ ಆಗಲಿ ರೀ. ಆಮೇಲೆ ಉಳಿದಿರುವ ಸಾಮಗ್ರಿಗಳನ್ನ ಹಾಕೋತೀನಿ. ನೋಡಿ, ಈ ರೀತಿಯಾಗಿ ತರಿ ತರಿಯಾಗಿಯೇ ಗ್ರೈಂಡ್ ಆಗಿದೆ. ಈಗ ಉಳಿದಿರುವ ಸಾಮಗ್ರಿಗಳನ್ನ ಹಾಕೊಳ್ಳೋಣ ರೀ. ನೋಡಿ, ಆ ಹುರಿದಿಟ್ಕೊಂಡಿರುವಂಥ ಬೇಳೆಯನ್ನು ಹಾಕ್ತೀನಿ ರೀ. ನೋಡಿ, ಚೆನ್ನಾಗಿ ಲೋ ಫ್ಲೇಮ್ನಲ್ಲಿ ಹುರಿದಿಟ್ರೆ ಯಾವುದೆಲ್ಲನೂ ಏನು ಮಾಡ್ಬೋದು ನೀವು, ಲಾಂಗ್ ಲಾಸ್ಟಿಂಗ್ ಅಂದ್ರೆ ಭಾಳ ದಿನ, ಹದಿನೈದು ದಿನ ಅಲ್ಲ, ಇದನ್ನು ತಿಂಗಳವರೆಗೇನು ಇಟ್ಕೊಂಡು ಹೊರಗಡೆನೇ ಇಟ್ಕೊಂಡು ಸ್ಟೋರ್ ಮಾಡಿ ತಿನ್ಬೋದು ನೀವು ಇದನ್ನು. ಈಗ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಹುಳಿ ಹಾಕಿನ್ರಿ, ಹುಳಿಗೆ ಸ್ವಲ್ಪ ಬೆಲ್ಲವನ್ನು ಹಾಕ್ತಾಯಿದ್ದೀನಿ. ಈಗ ಇದನ್ನು ಮೇಲೆ ಕೆಳಗೆ ಮಾಡಿ ಮಿಕ್ಸ್ ಮಾಡಿ ಈಗ ಇದನ್ನು ಗ್ರೈಂಡ್ ಮಾಡ್ಕೋತೀನಿ ರೀ. ಇದೇನು ತುಂಬ ಫೈನ್ ಪೌಡ್ರ್ ಥರ ಆಗಲ್ಲ, ಸ್ವಲ್ಪ ತರಿ ತರಿಯಾಗಿಯೇ ಉಳಿತದೆ. ಅದೇ ರೀತಿಯೇ ಗ್ರೈಂಡ್ ಮಾಡ್ಕೋಬೇಕ್ರಿ, ಆವಾಗಲೇ ಚಟ್ನಿ ಟೇಸ್ಟ್ ಚೆನ್ನಾಗಿರ್ತದೆ ರೀ.
ನೋಡಿ, ಆ ಬ್ಯಾಡಗಿ ಮೆಣಸಿನ್ಕಾಯಿದಿಂದ ಕಲರ್ನು ತುಂಬಾ ಚೆನ್ನಾಗಿ ಬಂದದ್ರಿ. ಇಲ್ಲ ನಮ್ಗೆ ಖಾರ ಬೇಕು, ಖಾರ ಇಷ್ಟ ಅನ್ನೋರು ಖಾರ ಇರೋ ಒಂದು ನಾಲ್ಕೈದು ಮೆಣಸಿನ್ಕಾಯಿನೂ ನೀವೇನು ಮಾಡ್ಬೋದು, ಸೇರಿಸ್ಕೋಬೋದು. ಈಗ ಇದನ್ನು ಬೇರೆ ಪಾತ್ರೆಗೆ ಹಾಕೋತೀನಿ ರೀ. ಆ ಕಡಾಯಿಯಲ್ಲಿನೇ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನಿಲ್ಲಿ ಒಂದು ಸ್ಪೂನಾಗಷ್ಟು ಎಣ್ಣೆ, ಸಾಸಿವೆ ಮತ್ತು ಇಂಗಿನ ಒಗ್ಗರಣೆಯನ್ನು ಹಾಕ್ತಾಯಿದ್ದೀನಿ ರೀ ನಾನು. ನೋಡಿ, ಇದಕ್ಕೆ ಇಂಗಿನ ಒಗ್ಗರಣೆಯನ್ನು ಹಾಕಬೇಕು. ಇಂಗು ಫ್ಲೇವರ್ ತುಂಬಾ ಚೆನ್ನಾಗಿ ಕೊಡ್ತದೆ ರೀ. ನೋಡಿ, ಈಗ ಇದೆಲ್ಲನೂ ನೀಟಾಗಿ ಮಿಕ್ಸ್ ಆಗಲಿ ರೀ. ನೋಡಿ, ನೀಟಾಗಿ ಮಿಕ್ಸ್ ಆಗಿ ಟೇಸ್ಟಿಯಾಗಿರುವಂಥ ಕರಿಬೇವು ಸೊಪ್ಪಿನ chutney pudi ರೆಡಿಯಾಗಿದೆ ರೀ. ಇದು ಬಿಸಿ ರೊಟ್ಟಿ, ಚಪಾತಿ, ಅನ್ನ, ದೋಸೆ ಈ ರೀತಿನೂ ಇದನ್ನೇನು ಮಾಡ್ಬೋದು, ಹಾಕ್ಬಿಟ್ಟು ತುಪ್ಪ ಹಾಕ್ಕೊಂಡು ತಿನ್ಬೋದು. ತುಂಬಾ ಟೇಸ್ಟಿಯಾಗಿರ್ತದೆ. ಅಥವಾ ನಿಮ್ಮ ಮಕ್ಕಳು ಎಲ್ಲೋ ಬೇರೆ ಕಡೆ ಸ್ಕೂಲು ಕಾಲೇಜ್ಗಿದ್ರೂ ಈ ರೀತಿಯಾಗಿ ಚಟ್ನಿ ಪುಡಿಯನ್ನು ಮಾಡಿಕೊಡ್ಬೋದು. ಇದನ್ನು ನೀವು ಒಂದು ತಿಂಗಳವರೆಗೂ ಸ್ಟೋರ್ ಮಾಡಿಟ್ಕೊಂಡು ತಿನ್ಬೋದು. ನೋಡಿ, ಇವತ್ತು ಅಡುಗೆ ಮಾಡೋಕ್ಕೆ ಬೇಜಾರಾಗಿತ್ತಂದ್ರೆ ಈ ರೀತಿ ಚಟ್ನಿ ಪುಡಿಗಳಿದ್ರೆ ಒಂದು ಅನ್ನ ಮಾಡ್ಕೊಂಡ್ರೆ ನಿಮ್ಮ ಅಡುಗೆ ರೆಡಿ ಆಗ್ತದೆ. ಅಥವಾ ಮಕ್ಕಳಿಗೆ ಲಂಚ್ ಬಾಕ್ಸಕ್ಕೆ ನಮ್ಗೆ ಮಾಡೋಕ್ಕೆ ಲೇಟ್ ಆಗಿತ್ತಂದ್ರೆ ಈ ರೀತಿ ತುಪ್ಪ ಹಾಕ್ಬಿಟ್ಟು ನೀವು chutney pudi ಅನ್ನ ಅಥವಾ ದೋಸೆಗೂ ಸ್ಪ್ರೆಡ್ ಮಾಡಿ ಕೊಡ್ಬೋದು. ನೋಡಿ, ಈ chutney pudi ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಮತ್ತೆ ಹೊಸ ಹೊಸ ಅಡುಗೆ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಈ ಕಡಾಯಿಗೆ ನಾನಿಲ್ಲಿ ಒಂದು ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ ರೀ. ಅದ ಸ್ಥಳ ದಿಪ್ಪಿರೋ ಪಾತ್ರೆ ಅಥವಾ ಕಡಾಯಿಯನ್ನೇ ತಗೋರಿ. ಈ ಸ್ಪೂನಿಂದ ಎರಡು ಸ್ಪೂನ್ ಆಗಷ್ಟೇ ಉದ್ದಿನ ಬೇಳೆಯನ್ನು ಹಾಕ್ತಾ ಇದ್ದೀನಿ. ಮತ್ತು ಇದನ್ನು ಗ್ಯಾಸನ್ನು ಲೋ ಫ್ಲೇಮ್ನಲ್ಲಿಟ್ಟೆ ಈ ಉದ್ದಿನ ಬೇಳೆನ ಎಣ್ಣೆಯಲ್ಲಿ ಹುರಿದ್ಬಿಟ್ಟು ತೊಗೋಬೇಕ್ರಿ. ಮತ್ತು ಉದ್ದಿನ ಬೇಳೆನೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ರೀ. ಇದು ಬೋನ್ಸಿಗೂ ಚಲೋ, ಮತ್ತು ಇಲ್ಲಿ ಬಾಡಿಯಲ್ಲಿ ಐರನ್ ಲೆವೆಲನ್ನು ಜಾಸ್ತಿ ಮಾಡ್ತದೆ. ನೋಡಿ, ಲೋ ಫ್ಲೇಮ್ದಲ್ಲಿಟ್ಟೆ ಹುರಿರಿ. ಅಂದ್ರೆ ಏನೋ ಒಂದು ತಿಂಗಳು ಎರಡು ತಿಂಗಳವರೆಗೂ ಸ್ಟೋರ್ ಮಾಡ್ಬೇಕಂದ್ರೆ ಲೋ ಫ್ಲೇಮ್ದಲ್ಲಿಟ್ಟು ಚೆನ್ನಾಗಿ ಹುರಿದ್ರೆ ಅದು ಏನಾಗಿರ್ತದೆ, ಲಾಂಗ್ ಲಾಸ್ಟಿಂಗ್ ಇರ್ತದೆ. ನೋಡಿ, ಈ ರೀತಿ ಲೈಟ್ ಕೆಂಪಗಾದ್ರೆ ಸಾಕ್ರಿ. ಭಾಳ ಕೆಂಪಗಂದ್ರೂ ಮತ್ತು ಕೈ ಕೈ ಟೇಸ್ಟ್ ಬರ್ತದೆ ನೋಡಿರಿ. ಮತ್ತು ಈ ರೀತಿ ಉದ್ದಿನಬೇಳೆ ಕೆಂಪಗಾಗಿ ಹುರಿದ್ಮೇಲೆ ತುಂಬಾ ಘಮ ಘಮನೆ ವಾಸನೆನೂ ಬರ್ತಿರ್ತದೆ. ಆ ವಾಸನೆ ನನಗಂತೂ ತುಂಬಾ ಇಷ್ಟ. ಮತ್ತು ನಿಮಗೆ ಯಾರಿಗೆ ಇಷ್ಟ ಅಂದ್ರೆ ನೀವು ಕಮೆಂಟ್ ಮಾಡಿನೂ ತಿಳಿಸ್ರಿ. ನೋಡಿ, ಈಗ ಒಂದು ಪ್ಲೇಟ್ನಲ್ಲಿ ಆ ಉದ್ದಿನ ಬೇಳೆನ ತಗೋತಾ ಇದ್ದೀನಿ ರೀ. ನೋಡಿ, ಮೆಜರ್ಮೆಂಟನ್ನು ಕರೆಕ್ಟಾಗಿಯೇ ನೀವು ಹಾಕಿರಿ. ನೋಡಿ, ಆ ಉಳಿದಿರುವ ಎಣ್ಣೆಯಲ್ಲಿನೇ ನೋಡಿ ನೋಡಿ ಇದನ್ನೀಗ ಅನ್ಕತಕ್ಕ ಸೈಡಿಗೆ ಇಡ್ತೇನೆ. ನೋಡಿ, ಇಷ್ಟು ಲೈಟ್ ಕೆಂಪಗಾಗೋವರೆಗೆ ಬಿಟ್ಟು ಹುರಿದ್ಬಿಟ್ಟು ತಗೋರಿ. ಈಗ ನಾನು ಒನ್ ಫೋರ್ತ್ ಕಪ್ ಆಗಷ್ಟೇ ನಾನಿಲ್ಲಿ ಶೇಂಗಾನ ಹಾಕ್ತಾಯಿದ್ದೀನಿ. ನೋಡಿರಿ, ಈ ಶೇಂಗಾನೂ ಈ ಉಳಿದಿರುವ ಎಣ್ಣೆಯಲ್ಲೇ ಏನು ಮಾಡ್ತೇನೆ ರೀ, ಹುರಿದ್ಬಿಟ್ಟು ತಗೋತೀನಿ ರೀ. ನೋಡಿ, ಶೇಂಗಾ ಅಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ತುಂಬ ಪ್ರೋಟೀನ್ ಇರೋದು ಅಂಥೇಳಿ ನಿಮಗೂ ಗೊತ್ತೇ ಅದ ರೀ. ನೋಡಿ, ಈಗ ಆ ಹುರಿದಿರೋ ಶೇಂಗಾನೂ ನೋಡಿ, ಎಲ್ಲವನ್ನೂ ನಾನು ಲೋ ಫ್ಲೇಮ್ದಲ್ಲಿಟ್ಟನೆ ಹುರಿಯತ್ತೀನಿ ರೀ. ಮೀಡಿಯಮ್ ಮತ್ತು ಹೈ ಫ್ಲೇಮ್ದಲ್ಲಿ ಇಟ್ಬೇಡ್ರಿ. ಮೇಲ್ಗಡೆಯಿಂದ ಹುರಿದಿರ್ತಾವೆ, ಒಳಗಡೆಯಿಂದ ಹಸಿ ಅಂಶ ಹಾಗೇನೆ ಉಳಿದಿರ್ತದೆ ರೀ ಅದು. ನೋಡಿ, ಈಗ ಇದನ್ನು ಅದೇ ಪ್ಲೇಟಿಗೆ ಹಾಕ್ಕೊಂಡೀನಿ. ಅದರಲ್ಲೇ ಒನ್ ಫೋರ್ತ್ ಬಟ್ಲಾಗಷ್ಟು ಪುಟಾಣಿ ಅಥವಾ ಹುರಿಗಡ್ಲೆಯನ್ನು ಹಾಕ್ತಾಯಿದ್ದೀನಿ. ಇವಂತೂ ಏನ್ರಿ ಇದನ್ನಾಗಿರ್ತಾವ, ಜಾಸ್ತಿ ಏನು ಹುರ್ಕೊಳ್ಳೋದಿಲ್ಲ, ಜಸ್ಟ್ನೇ ಸುಮ್ಮನೆ ಅದೇ ಪಾತ್ರೆಗೆ ಏನು ಎಣ್ಣೆ ಹತ್ತಿತ್ತಲ್ಲ ಅದರಲ್ಲೇ ಒಂದು ಅರ್ಧ ನಿಮಿಷ ಆಗಷ್ಟು ಬೆಚ್ಚಗೆ ಮಾಡಿ ತೊಗೊಂಡಿದ್ದೀನಿ ರೀ.
ನೋಡಿ, ಒನ್ ಫೋರ್ತ್ ಬಟ್ಲಾಗಷ್ಟು ಶೇಂಗಾ ಮತ್ತು ಒನ್ ಫೋರ್ತ್ ಬಟ್ಲಾಗಷ್ಟು ಪುಟಾಣಿ ಅಥವಾ ಹುರ್ಗಡ್ಲೆನ ಹಾಕ್ತಾಯಿದ್ದೀನಿ. ಇನ್ನೊಂದು ಅರ್ಧ ಸ್ಪೂನ್ ಆಗಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಎರಡು ಸ್ಪೂನ್ ಆಗಷ್ಟೇ ಒಣ ಕೊಬ್ಬರಿಯನ್ನು ಹಾಕ್ತಾಯಿದ್ದೀನಿ. ನೋಡಿ, ಇದನ್ನು ಲೈಟ್ ಕೆಂಪಗಾಗುವವರೆಗೂ ಹುರಿದ್ಬಿಟ್ಟು ತೊಗೊಳೋಣ. ಇಲ್ಲ ನಮ್ಗೆ ಒಟ್ಟೆನೇ ಎಣ್ಣೆನೇ ಬೇಡ ಅಂತಂದ್ರೂ ನೀವು ಹಾಗೇನು ಡ್ರೈ ರೋಸ್ಟನ್ನು ಮಾಡ್ಕೊಬೋದು ರೀ. ಅಂದ್ರೆ ಹಾಗೇನೆ ಒಣಾದೆ ಹುರಿದ್ಬಿಟ್ಟು ತಗೋರಿ. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ಹುರಿದ್ಬಿಟ್ರು ಒಂಥರ ಟೇಸ್ಟ್ ಅದ್ರಕ್ಕಿಂತ ಇದು ಚಲೋ ಇರ್ತದೆ ರೀ. ನೋಡಿ, ಅವಾಗ ಒಂದು ಸ್ಪೂನ್ ಹಾಕಿದ್ದೆ, ಈಗ ಒಂದು ಅರ್ಧ ಸ್ಪೂನ್, ಅಷ್ಟಷ್ಟೇ ಅರ್ಧ ಸ್ಪೂನು ಒಂದು ಸ್ಪೂನು ಇಷ್ಟನ್ನೇ ಎಣ್ಣೆ ಹತ್ತದ ರೀ. ಏನು ತುಂಬ ಜಾಸ್ತಿ ಎಣ್ಣೆ ಇಲ್ಲ. ಇಲ್ಲ ನಮ್ಗೆ ಒಟ್ಟನೆ ಎಣ್ಣೆ ಬೇಡ ಅಂದ್ರೆ ನೀವು ಹಾಗೆ ಡ್ರೈ ರೋಸ್ಟ್ ಮಾಡ್ಕೊರಿ. ಎಲ್ಲವನ್ನು ನಾನು ಏನು ಮಾಡತ್ತೀನಿ, ಹುರಿದ್ಬಿಟ್ಟು ಅದೇ ಪ್ಲೇಟಿಗೆ ಹಾಕೊಳ್ಳತ್ತೀನಿ ರೀ. ನೋಡಿ, ಈಗ ಇನ್ನೊಂದು ಅರ್ಧ ಸ್ಪೂನ್ ಆಗಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ಆಗಷ್ಟೇ ಜೀರಿಗೆಯನ್ನು ಹಾಕ್ತಾಯಿದ್ದೀನಿ ರೀ. ನೋಡಿ, ಒಂದು ಹತ್ತರಿಂದ ಹನ್ನೆರಡು ಬೆಳ್ಳುಳ್ಳಿ ಹೆಸಳನ್ನು ಹಾಕ್ತಾಯಿದ್ದೀನಿ. ಇಲ್ಲಾಂದ್ರೆ ನೀವೇನು ಮಾಡ್ಬೋದು, ಬೆಳ್ಳುಳ್ಳಿ ನಮಗೆ ತಿನ್ನಲ್ಲ ಅಂದ್ರೆ ನೀವು ಬೆಳ್ಳುಳ್ಳಿನ ಸ್ಕಿಪ್ನು ಮಾಡ್ಬೋದು ರೀ. ನೋಡಿ, ಆ ಜೀರಿಗೆ ಮತ್ತು ಬೆಳ್ಳುಳ್ಳಿಯನ್ನು ಎರಡೂ ಎಣ್ಣೆಯಲ್ಲೇ ಹುರಿದ್ಬಿಟ್ಟು ತೊಗೊಂಡೇನಿ ರೀ. ನೋಡಿ, ಸ್ವಲ್ಪ ಜೀರಿಗೆ ಹುರಿದು ಘಮ್ ಘಮ್ನೆ ವಾಸ ಬಂದು ಸ್ವಲ್ಪ ಬೆಳ್ಳುಳ್ಳಿ ಆ ಎಣ್ಣೆ ಫ್ರೈ ಆದ್ರೆ ಸಾಕ್ರಿ ಅದು ಅಷ್ಟೇ. ಇಲ್ಲ ಬೆಳ್ಳುಳ್ಳಿ ಬೇಡ ಅಂದ್ರೆ ನಾವು ತಿನ್ನಲ್ಲ ಅಂದ್ರೆ ನೀವು ಸ್ಕಿಪ್ ಮಾಡಿರಿ ನಡೀತದೆ. ನೋಡಿ, ಈಗ ಎಲ್ಲನೂ ಇದ್ರೊಳಗೆ ಹುರಿದ್ಬಿಟ್ಟು ಹಾಕೊಂಡು ಈಗ ಇದು ಕಂಪ್ಲೀಟಾಗಿ ಆರಲಿ ರೀ. ಇದು ನಾನು ಕತಕ ಸೈಡಿಗೆ ಇಡ್ತೀನಿ. ನಾನು ಇಲ್ಲಿ ಈ ಬಟ್ಲೆ ಎರಡು ಬಟ್ಲಾಗಷ್ಟ ಕ ಫ್ರೆಶ್ ಆಗಿರುವ ಕರಿಬೇವು ಸೊಪ್ಪನ್ನು ತೊಗೊಂಡ್ಬಿಟ್ಟು ತೊಳೆದು ಕಾಟನ್ ಬಟ್ಟೆಯಿಂದ ಒರೆಸ್ಬಿಟ್ಟು ಹಾಕ್ತಾಯಿದ್ದೀನಿ ರೀ. ನೋಡಿ, ಇದನ್ನು ಈಗ ಲೋ ಫ್ಲೇಮ್ದಲ್ಲಿಟ್ಟನೆ ಎಣ್ಣೆ ಹಾಕ್ದೇನೆ ಹಾಗೇನೆ ಹುರಿದ್ಬಿಟ್ಟು ತೊಗೋತೀನಿ ರೀ. ಅಂದ್ರೆ ಆ ಎಲೆಗಳೆಲ್ಲ ಕ್ರಿಸ್ಪಿ ಆಗುವವರೆಗೂ. ನೋಡಿರಿ, ಜೋರು ಮೀಡಿಯಮ್ ಅಥವಾ ಹೈ ಫ್ಲೇಮ್ದಲ್ಲಿ ಇಡಬೇಡ್ರಿ, ಮತ್ತು ಏನಾಗ್ತದೆ ಒಂದೊಂದು ಸೀದ್ ಹೋಗ್ಬಿಡ್ತಾವೆ, ಅವಾಗ ಕೈ ಟೇಸ್ಟ್ ಕೈ ಬರ್ತದೆ. ನೋಡಿರಿ, ಒಂದು ನನಗೆ ಐದರಿಂದ ಆರು ನಿಮಿಷ ಹತ್ತದ ಲೋ ಫ್ಲೇಮ್ದಲ್ಲಿ ಇಟ್ಟೆ. ನೋಡಿ, ಈ ರೀತಿ ಕ್ರಿಸ್ಪಿ ಆಗೋವರೆಗೂ ಹುರಿದ್ಬಿಟ್ಟು ತೊಗೋಬೇಕ್ರಿ. ಈ ಕರಿಬೇವು ಸೊಪ್ಪನ್ನು ನಾನು ಅದೇ ಪ್ಲೇಟಿಗೆ ಹಾಕೋತೀನಿ ರೀ. ನೋಡಿ, ಅದೇ ಪ್ಲೇಟಿಗೆ ಹಾಕಿಟ್ಕೊಂಡಿದ್ದೆ. ಈಗ ಇದು ಕಂಪ್ಲೀಟಾಗಿ ಆರದ್ರಿ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕೊಳ್ಳೋಣ. ತುಂಬ ಟೇಸ್ಟಿ ಹೆಲ್ದಿಯಾಗಿರುವಂಥ ರೆಸಿಪಿ ರೀ ಇದು. ನೋಡಿ, ರೊಟ್ಟಿ, ಚಪಾತಿ, ಅನ್ನ ಎಲ್ಲದಕ್ಕೂ, ಈವನ್ ದೋಸೆಗೂ ನೀವು ಈ ಚಟ್ನಿ ಪುಡಿಯನ್ನು ಹಾಕೊಂಡು ತಿನ್ಬೋದು ರೀ. ಇದಕ್ಕೊಂದು ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ತಾಯಿದ್ದೀನಿ. ಎರಡು ಸ್ಪೂನಾಗಷ್ಟು ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ. ಒಂದು ಸ್ವಲ್ಪ ಉಪ್ಪು, ಉಪ್ಪನ್ನು ಕರೆಕ್ಟಾಗಿ ಅಷ್ಟೇ ನೋಡಿ ಹಾಕೋರಿ. ಮತ್ತು ಅನ್ನದ ಒಳಗೆ ಅದೆಲ್ಲದ್ರೊಳಗೆ ಉಪ್ಪು ಇರ್ತದಲ್ಲ, ಅದಕ್ಕೆ ಅಂತ ಹೇಳೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಪೌಡ್ರ್ ಮಾಡ್ಕೋತೀನಿ ರೀ. ನೋಡಿರಿ, ಪೌಡ್ರಾಗಿ ರೆಡಿ ಆಗಿದೆ. ಕಲರ್ನು ನೋಡಿರಿ ಎಷ್ಟು ಚೆನ್ನಾಗಿ ಬಂದದ.
ನೋಡಿ, ಟೇಸ್ಟಿಯಾಗಿರುವಂಥ ಕರಿಬೇವು ಸೊಪ್ಪಿನ chutney pudi ರೀ. ಕರಿಬೇವು ಸೊಪ್ಪಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೇದು ರೀ. ಯಾಕಂದ್ರೆ ಹೇರ್ಗೆ, ಸ್ಕಿನ್ಗೆ. ನೋಡಿ, ಹಾಗೇ ಕರಿಬೇವು ಸೊಪ್ಪಂತೂ ತಿನ್ನೋಕ್ಕಾಗೋದಿಲ್ಲ, ಅಥವಾ ಉಪ್ಪಿಟ್ಟು ಅವಲಕ್ಕಿ ಒಳಗೆ ಹಾಕಿದ್ರೆ ಅದನ್ನ ತೆಗೆದು ತೆಗೆದು ತಿಂತೀವಿ. ಈ ರೀತಿ ಹೆಲ್ದಿಯಾಗಿ chutney pudi ಮಾಡಿಕೊಂಡ್ರೆ ಇದನ್ನು ರೊಟ್ಟಿ, ಚಪಾತಿ, ರೊಟ್ಟಿ ಮತ್ತು ಚಪಾತಿ ಮತ್ತು ಅನ್ನಕ್ಕೆ ಈ chutney pudi ಹಾಕೊಂಡು ತುಪ್ಪ ಅಥವಾ ಎಣ್ಣೆ ಹಾಕೊಂಡು ತಿಂದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ. ಈವನ್ ಇದನ್ನು ದೋಸೆಗೂ ತಿನ್ಬೋದು ರೀ. ಏರ್ಟೈಟ್ ಡಬ್ಬದಾಗ ಒಂದರಿಂದ ಎರಡು ತಿಂಗಳವರೆಗೂ ಇಟ್ಟು ಇದನ್ನು ಸ್ಟೋರ್ ಮಾಡ್ಬೋದು. ಈಗ ಇದನ್ನು ನಾನು ಅನ್ನಕ್ಕೆ ಸರ್ವ್ ಮಾಡಿ ತೋರಿಸ್ದೆ. ಇಲ್ಲ ನಿಮ್ಮ ಮಕ್ಕಳು ಬೇರೆ ಕಡೆ ಎಲ್ಲೋ ಕಲಿತಾರೆ, ಎಜುಕೇಷನ್ಗೆ ಹೊರಗದಾರಂದ್ರೆ ಈ ರೀತಿ ಮಾಡಿಕೊಡ್ರಿ, ಟೇಸ್ಟಿನೂ ಇರ್ತದೆ, ಹೆಲ್ದಿನೂ ಇರ್ತದೆ. ನೋಡಿ, ಅನ್ನಕ್ಕೆ ಈ ರೀತಿ ಬಿಸಿ ಬಿಸಿ ಅನ್ನಕ್ಕೆ ಅನ್ನ, ತುಪ್ಪ, ಈ chutney pudi ಹಾಕೊಂಡು ತಿಂದ್ರೆ ಊಟದ ಮಜಾನೇ ಬೇರೆ ರೀ. ನೋಡಿ, ತುಂಬಾ ಟೇಸ್ಟಿಯಾಗಿರುವಂಥ ಕರಿಬೇವು ಸೊಪ್ಪಿನ chutney pudi ರೆಡಿಯಾಗಿರ್ತದೆ. ನೋಡಿ, ಶೇಂಗಾ, ಎಳ್ಳು, ಗುರಳ್ ಚಟ್ನಿ ಪುಡಿಯನ್ನು ಮಾಡ್ಕೊಂಡಿರ್ತೀರಿ. ಈ ರೀತಿ ಕರಿಬೇವು ಸೊಪ್ಪಿನ ಚಟ್ನಿ ಪುಡಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಈ chutney pudi ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿರಿ.